ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ವೇಣುಗೋಪಾಲ್ ಅವರೇ, ನಮಸ್ತೆ.
ನಮಸ್ಕಾರ ಅಣ್ಣ.
ಹಾ.
ಇದೊಂದು ಮ್ಯಾಕ್ಸಿ ಟ್ರಕ್ ಗಾಡಿ ಕಳ್ಸ್ಕೊಟ್ಟಿರೋದು, ಸ್ಟಿಕ್ಕರಿಂಗ್ ಆಗೈತಲ್ಲ ಗಾಡಿ?
ಹೌದೌದು, 2014.
ಹಾಂ.
DI engine, second owner ಆಗಿದೆ. ಮೊನ್ನೆ ನಮ್ಮ ಹೆಸರಿಗೆ CC ಬಂದಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್
ಇನ್ಶೂರೆನ್ಸ್ 10 ತಿಂಗಳಿದೆ, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್.
ಹಾಂ.
FC fresh ಮಾಡಿ ಕೊಡೋದು.
ಹಾಂ, ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹಾ, ಫ್ರೆಶ್ ಆಗಿ ಮಾಡಿಸ್ಕೊಡ್ತೀನಿ.
ಹಾಂ.
ಗಾಡಿ ಅದು ತೊಟ್ಟಿ ಇದೆಯಲ್ಲ, ಅದು ಲಾಸ್ಟ್ ಟೈಮ್ ಸಣ್ಣದಿತ್ತು, ಶಾರ್ಟ್ ತೊಟ್ಟಿ ಇತ್ತು ಅದು.
ಹಾಂ ಹಾಂ.
ನಾವು ಲಾಂಗ್ ಅದು ಮಾಡಿದೀವಿ, ನಮ್ಮ ವರ್ಕ್ಶಾಪ್ ಅಲ್ಲೇ ಮಾಡಿರೋದು.
ಲೆಂತ್ ಮಾಡಿದ್ದೀರಾ?
ಹಾ, ಲೆಂತ್ ಮಾಡಿದೀವಿ, 8 ಅಡಿ ತೊಟ್ಟಿ. 19ರದ್ದು ಗಾಡಿದು ತೊಟ್ಟಿ ಅದು.
ಹಾಂ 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 ಹಾಂ.
ಎಕ್ಸ್ಟ್ರಾ ಸ್ಟ್ರಾಂಗ್ ಅಂತ ಬರುತ್ತಲ್ಲ, ಆ ಗಾಡಿ ತೊಟ್ಟಿ ಅದು. ಆ ಗಾಡಿ ತೊಟ್ಟಿ ಮಾಡಿ ಲೈಟಿಂಗ್ ಗೀಟಿಂಗ್ ಎಲ್ಲ ಬರುತ್ತೆ. ಕುಷನ್ ಗಿಷನ್ ಎಲ್ಲ ಹೊಸದು.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆಯಾ?
ಹಾ, ಹೌದು.
ಆ ಥರ ಎಲ್ಲ ಹಾಕ್ಸಿದ್ದೀರಾ. ಲೋನ್ ಆಪ್ಷನ್ ಏನಾರು ಐತಾನ ಗಾಡಿಗೆ?
ಹಾ, ಗಾಡಿ 3.5 ಲೋನ್ ಆಗುತ್ತೆ.
3.5 ಲೋನೇ ಆಗ್ತದಾ?
ಹಾ.
ಬಟ್ ಈ ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ ಇವಾಗ?
ಇಲ್ಲ ಇಲ್ಲ, ಆನ್ ಕ್ಯಾಶ್ ಇರೋದು.
ಆನ್ ಕ್ಯಾಶ್ ಎಲ್ಲ ಇದೆ.
ಅದು ಮೆಸ್ಕಾಮ್ ಅಲ್ಲಿ ರನ್ ಆಗಿರೋದು.
ಹಾಂ ಹಾಂ ಹಾಂ.
ಚಾಸಿ ಅದರಲ್ಲಿ ಬ್ಲೇಡ್ ಸೆಟ್, ಶೋರೂಮ್ ಇಂದ ಏನ್ ಬ್ಲೇಡ್ ಸೆಟ್ ಬಂದಿದೆಯೋ ಅದೇ ಬ್ಲೇಡ್ ಸೆಟ್ ಇರೋದು.
ಹಾಂ. ಹೌದಾ?
ಏನಕ್ಕೆ ಅಂತ ಹೇಳಿದ್ರೆ ಅದು ನಾವು ಗಾಡಿಯಲ್ಲಿ ವೆಯ್ಟೇ ಹಾಕಿಲ್ಲ ಅದು.
ಹಾಂ ಹಾಂ.
ಮೆಸ್ಕಾಮ್ ಅಲ್ಲಿ ಕಂಬ ರಿಪೇರಿಗೆ ಬಿಟ್ಟಿದ್ರು ಗಾಡಿ ಅದು ಕಡೂರಲ್ಲಿ.
ಹಾಂ.
ಅದ್ರದ್ದು ಹಿಸ್ಟ್ರಿ ಬೇಕಾದ್ರೆ ಸಿಗುತ್ತೆ.
ಓಕೆ ಓಕೆ.
ಹಾ.
ಇವಾಗ ಎಲ್ಲಿದೆ ಲೊಕೇಶನ್ ಗಾಡಿದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಅಲ್ಲಿನ?
ಹೌದು.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟ್ ಇದು?
ಸರ್, ಅದು ನಮ್ಮ ಒಂದು 4.30 ಹೇಳ್ತೀವಿ.
ಹಾಂ.
ರೀಸನಬಲ್ ಹೇಳಿರೋದು.
ನೆಗೋಷಿಯಬಲ್?
ನಿಮ್ ಹಾ, ನೆಗೋಷಿಯಬಲ್ ಅಲ್ಲ, ನೆಗೋಷಿಯಬಲ್ ಅಲ್ಲ, ರೀಸನಬಲ್ ರೇಟ್ ಹೇಳಿರೋದು.
ಹಾಂ ಹಾಂ.
ಈ ಡೀಲರ್ ತರ ರೇಟ್ ಹೇಳೋದಿಲ್ಲ.
ಹಾಂ.
ನೆಗೋಷಿಯಬಲ್ ಹೇಳಿದೀವಿ, ಚೂರ್ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ನನಗೆ 3.5 ಲೋನ್. ಹಲೋ.
ಹೇಳಿ.
ಇದು 3.5 ಲೋನೇ ಆಗ್ತದ ಗಾಡಿಗೆ?
ಹಾ, 3.5 ಲೋನ್ ಆಗುತ್ತೆ ಗಾಡಿಗೆ.
ಆಗುತ್ತೆ. ಈಗ ಹೇಳ್ತೀರಾ ನಾಲ್ಕು ಎಷ್ಟು ಹೇಳ್ತೀರಾ?
ಹಾ, ನಾವು 4.35 ಹೇಳ್ತಾ ಇದೀವಿ.
ಹಾಂ.
ಆಯ್ತಾ?
ಹ್ಞೂ.
ಚೂರ್ ಹೆಚ್ಚು ಕಮ್ಮಿ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಚೂರ್ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಓಕೆ.
ಕಡೆಯಿಂದ ಬಂದರೆ ಲೋನ್ ಗೀನ್ ಕೇಳಿದ್ರೆ ಮಾಡಿಸಿ ಗಾಡಿ ಕೊಡಿ ಅಣ್ಣ ಸ್ವಲ್ಪ.
ಏ, ಮಾಡಿಸ್ಕೊಡ್ತೀವಿ.